ಹಾಸನ ನಗರದ ರಿಂಗ್ ರಸ್ತೆ ಬಳಿ ಇರುವ ಬ್ರಿಲಿಯಂಟ್ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಈ ವರ್ಷ ಶೇಕಡ ನೂರರಷ್ಟು ಫಲಿತಾಂಶ ಪಡೆದಿರುವುದರೊಂದಿಗೆ ಇಬ್ಬರು ವಿದ್ಯಾರ್ಥಿನಿಯರು ರಾಜ್ಯಕ್ಕೆ ಐದನೇ ಸ್ಥಾನ ಹಾಗೂ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದು ಕ್ಷೇತ್ರದ ಶಾಸಕರಾದ ಎಚ್ ಪಿ ಸ್ವರೂಪ್ ಅವರು ಸನ್ಮಾನಿಸಿ ಅಭಿನಂದಿಸಿದರು.
ಹೇಮಾವತಿ ನಗರದ ನಿವಾಸಿ ಎಸ್ ಯೋಗೇಶ್ ಮತ್ತು ಸೌಮ್ಯ ಅವರ ಪುತ್ರಿ ಕೆವೈ ಶ್ರೇಯಾ ಅವರು ಆರುನೂರು ಅಂಕಗಳಿಗೆ ಐನೂರ ತೊಂಬತ್ತೆರಡು ಅಂಕ ಪಡೆದಿದ್ದು, ಮತ್ತೊಬ್ಬರು ದಾಸರಕೊಪ್ಪಲು ನಿವಾಸಿ ವಿಜಯ್ ಕುಮಾರ್ ಮತ್ತು ಆಶಾ ಪುತ್ರಿ ನಿರೀಕ್ಷಾ ಅವರು ಕೂಟ ಆರ್ನೂರಕ್ಕೆ ಐನೂರ ತೊಂಬತ್ತೆರಡು ಅಂಕ ಪಡೆದಿದ್ದು, ಇಬ್ಬರು ರಾಜ್ಯಕ್ಕೆ ಐದನೇ ಸ್ಥಾನ ಪಡೆದು ಕಾಲೇಜಿಗೆ ಮತ್ತು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಕಾಲೇಜಿನ ಇನ್ನೂರ ಮೂವತ್ತೈದು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಇವರಲ್ಲಿ ನೂರ ಅರವತ್ತು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ. ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಉತ್ತೀರ್ಣರಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿ ಶುಭ ಕೋರಿದೆ. ಸಾಧಕ ವಿದ್ಯಾರ್ಥಿಗಳನ್ನ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಹಾಗೂ ಕಾರ್ಯದರ್ಶಿ ಎಚ್ ಎಸ್ ಅನಿಲ್ ಕುಮಾರ್ ಹಾಗೂ ಮ್ಯಾನೇಜರ್ ರಘು ಮೊದಲಾದವರು ಸನ್ಮಾನಿಸಿ ಅಭಿನಂದಿಸಿದರು. ಕ್ಷೇತ್ರದ ಶಾಸಕರಾದ ಎಚ್ ಪಿ ಸ್ವರೂಪ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಪಿಯುಸಿ ಫಲಿತಾಂಶ ಹೊರ ಬಂದಿದ್ದು, ಬ್ರಿಲಿಯಂಟ್ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಐನೂರ ತೊಂಬತ್ತೆರಡು ಅಂಕ ಪಡೆದು ಜಿಲ್ಲೆಯಲ್ಲಿ ಟಾಪರ್ ಆಗಿ ಹೊರಬಂದಿದ್ದು ಅವರಿಗೆ ಶುಭಾಶಯ ಕೋರಿದರು. ಅವರು ಮುಂದೆ ಐಎಸ್ಎಸ್ ಇತರೆ ಕೋರ್ಸ್ ಪಡೆದು ಕೀರ್ತಿ ತರಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆ ಬ್ರಿಲಿಯಂಟ್ ಪದವಿ ಪೂರ್ವ ಕಾಲೇಜು ಮುಖ್ಯಸ್ಥರಾದ ಎಚ್ ಎಸ್ ಅನಿಲ್ ಕುಮಾರ್, ರಘು ಇತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ನಿರೀಕ್ಷಾ. ನನ್ನ ತಂದೆ ಹೆಸರು ವಿಜಯ್ ಕುಮಾರ್, ತಾಯಿ ಹೆಸರು ಆಶಾ. ನಾವಿರೋದು ಹಾಸನಲ್ಲಿ. ನಾನು ಎರಡು ವರ್ಷದಿಂದ ಬ್ರಿಲಿಯಂಟ್ ಪಿ ಯು ಕಾಲೇಜಲ್ಲಿ ಓದ್ತಿದ್ದೆ. ಇವಾಗ ಸೆಕೆಂಡ್ ಪಿ ಯು ಎಕ್ಸಾಮ್ನಲ್ಲಿ ಸಿಕ್ಸ್ ಹಂಡ್ರೆಡ್ಗೆ ಫೈವ್ ನೈಂಟಿ ಟೂ ಸ್ಕೋರ್ ಮಾಡಿದ್ದೀನಿ. ಇದಕ್ಕೆ ರೀಸನ್ ಒಂದು ನನ್ನ ಎಫರ್ಟ್ ಮತ್ತು ಕಾಲೇಜ್ ಎಲ್ಲರೂ ಇಂಡಿವಿಜುವಲ್ ಕೇರ್ ಮಾಡ್ತಿದ್ರು. ಕಾಲೇಜಲ್ಲಿ ಯಾವತ್ತೂ ಯಾರಿಗೂ ಇವ್ರಿಗೆ ಅರ್ಥ ಆಗ್ತಿಲ್ಲ ಅಂದರೆ ಒಂದು ಸಲ ಹೇಳ್ಕೊಡೋದು ಆ ಥರ ಮಾಡ್ತಿರ್ಲಿಲ್ಲ. ಎಷ್ಟು ಸಲ ಬೇಕಾದರೂ ಸಪೋರ್ಟ್ ಮಾಡ್ತಾರೆ. ಅವ್ರ ಮಕ್ಳು ಥರ ನೋಡ್ಕೋತಿದ್ರು ಎಲ್ರೂ. ಮನೇಲಿ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮಮ್ಮ ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಿದ್ರು. ಯಾವಾಗಲೂ ಡೈಲಿ ನಾನು ಸಿಕ್ಸ್ ಟು ಸೆವೆನ್ ಅವರ್ಸ್ ಓದ್ತಿದ್ದೆ. ನೈಟ್ ಲೆವೆನಿಗೆ ಮಲಗಿದ್ರೆ ತ್ರೀ ಟು ಫೋರ್ ಎದ್ದೇಳ್ತಿದ್ದೆ. ಓದ್ತಿದ್ದೆ ಚೆನ್ನಾಗಿ. ಕಾಲೇಜಲ್ಲಿ ತುಂಬ ಗೈಡೆನ್ಸ್ ಚೆನ್ನಾಗಿ ಕೊಡ್ತಿದ್ರು. ನನಗೆ ಏನೇ ಡೌಟ್ ಬಂದರೂ ಅದಕ್ಕೆ ಏನು ಹೆಸಿಟೇಟ್ ಮಾಡದೆ ಅವ್ರ ಹತ್ರ ಕೇಳ್ಬೋದಿತ್ತು. ಟೀಚರ್ಸ್ ಎಲ್ಲರೂ, ಸ್ಟಾಫ್ಸ್ ಎಲ್ಲರೂ ತುಂಬ ಚೆನ್ನಾಗಿ ನನಗೆ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ thanks, main first thanks ಕಾಲೇಜಿಗೆ ಹೇಳಬೇಕು. ಆ್ಯಂಡ್ ನಮ್ಮ ಪೇರೆಂಟ್ಸಿಗೂ ಮೇಯ್ನ್ thanks ಹೇಳಬೇಕು. ಅವ್ರು ಇಬ್ಬರಿಲ್ಲ ಅಂದ್ರೂ ಇಷ್ಟು ಸ್ಕೋರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲ ಮಕ್ಕಳು ಸೆಕೆಂಡ್ ಪಿ ಯು ಚೆನ್ನಾಗಿ ಓದಬೇಕು. ಸ್ಕೋರ್ ಚೆನ್ನಾಗಿ ಬಂದರೆ ಮುಂದೆ ನಮಗೆ ಗೋಲ್ಸ್ ರೀಚ್ ಮಾಡೋಕ್ಕೆ ಈಸಿ ಆಗುತ್ತೆ.
ನಿಮಗೆ ಪಾಠ ಅರ್ಥ, ಕೆಲವು ಸಲ ಕೆಲವು ಅರ್ಥ ಆಗಿರಲ್ಲ ಪಾಠ. ಆವಾಗ ನಿಮ್ಮ ಲೆಕ್ಚರ್ಗಳಿಗೆ ಸಲಹೆ ತಗೊಂತಿದ್ರ? ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಏನಾದ್ರು ಮಾಡ್ತಿದ್ರ?
ಹೌದು, ನಾವು ಏನು ಡೌಟ್ ಬಂದರೂ ನಮ್ಮ ಟೀಚರ್ಸಿಗೆ ಕಾಲ್ ಮಾಡಿದ್ರೆ ಅವ್ರು ಆನ್ಸರ್ ಮಾಡ್ತಿದ್ರು. ಏನು ಅವರು ಆ ಥರ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತ ಫೀಲ್ ಮಾಡ್ತಿರ್ಲಿಲ್ಲ. ಎಷ್ಟು ಸಲ ಕೇಳಿದ್ರು ಹೇಳ್ಕೊಡೋರು. ಅವ್ರ್- ಅವ್ರಿಗೆ ಕಾಲೇಜ್ ರಿಸಲ್ಟ್ ಚೆನ್ನಾಗಿ ಆಗ್ಬೇಕು ಅನ್ನೋದೊಂದು ಅವ್ರದ್ದು ಖುಷಿ ಇತ್ತು. ಸೊ ಅವರೆಲ್ಲರಿಗೂ ಸಪೋರ್ಟ್ ಮಾಡ್ತಿದ್ರು. ಸಿ ಟಿ ನೀಟ್ ಕೋಚಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ.